ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು ನಿಮಗೆ ಶನಿ ಪರಿಹಾರ ಆಗುವಂತ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಎಲ್ಲಿ ಏನು ಅಂತ ಹೇಳೋಕೆ ಮುನ್ನ ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಬನ್ನಿ ಮತ್ತೆ ದೇವಸ್ಥಾನಕ್ಕೆ ಹೋಗೋಣ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ಈ ದೇವಸ್ಥಾನ ಯಾವುದಂದ್ರೆ ಶ್ರೀದೇವಿ ಭೂದೇವಿ ಸಹಿತ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, kurudumalemulbagal. ಈ ದೇವಸ್ಥಾನ ತುಂಬಾ ಬ್ಯೂಟಿಫುಲ್ ಆದ ದೇವಸ್ಥಾನ, ನೀವು ತಪ್ಪದೇ ನೋಡಬೇಕಾದ ದೇವಸ್ಥಾನ ಇದು. ತುಂಬಾ ಪುರಾತನ ಕಾಲದ್ದು. ಇದು ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ವೆರಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ನನಗೆ ತುಂಬಾ ಇಷ್ಟ ಆಯ್ತು ಇಲ್ಲಿ ವಾತಾವರಣ, ಇಲ್ಲಿ ನಡೆಯುವಂತ ಕಾರ್ಯಕ್ರಮಗಳೆಲ್ಲ ನೋಡಿ. ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ಕೆಲವೊಂದು ಕಾರ್ಯಕ್ರಮಗಳೆಲ್ಲ ನಾನು ಲೈವ್ ಆಗಿ ಮಾಡಿದ್ದೀನಿ. ಆ ವಿಡಿಯೋ ಎಲ್ಲ ನಾವು ನೋಡ್ಬೋದು. ಇದು ತುಂಬಾ ಪ್ರಶಾಂತವಾದ ದೇವಸ್ಥಾನ. ನಮ್ ಜೊತೆ ಸ್ವಾಮೀಜಿಗಳಿದ್ದಾರೆ, ಬನ್ನಿ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಈ ದೇವಸ್ಥಾನದ ಬಗ್ಗೆ ವಿಶೇಷಗಳೇನು, ಏನೇನ್ ಮಾಡ್ತಾರೆ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ಮತ್ತೆ ತಡ ಯಾಕೆ?
ಭಕ್ತ ಮಹಾಶಯ ನಮಸ್ಕಾರ. ಹರ್ಷ ದೀಕ್ಷಿತ್ ಅಂತ ತಮ್ಮ ನಾಮ. ಇದೇ ಕುರುಡುಮಲೆನೆ. ದೇವಸ್ಥಾನ ಬಂದು ಸುಮಾರು 2000 ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ. 2000 ವರ್ಷ ಹಳೆ ದೇವಸ್ಥಾನ. ಒಂದು 700 ವರ್ಷಗಳಿಂದ ಕಾರಣಾಂತರದಿಂದ ಶಿಥಿಲವಾಗಿರುತ್ತೆ ದೇವಸ್ಥಾನ. ಎಲ್ಲ ಹೊಡೆದಾಕಿರ್ತಾರೆ, ಇದೆಲ್ಲ ಕಾಡಾಗಿರುತ್ತೆ. ಈಗ 2 ವರ್ಷ ಆಗಿದೆ ಪುನರ್ ಜೀರ್ಣೋದ್ಧಾರ ಆಗಿರತಕ್ಕಂಥ ದೇವಸ್ಥಾನ. ಆಗ ಹೊಡೆದಾಗ ಮೂರ್ತಿಗಳು ಹಾಳಾಗಬಾರ್ದು ಅಂತ ಈ ಮೂರ್ತಿಗಳನ್ನ ಜೋಪಾನ ಮಾಡಿರ್ತಾರೆ. ಇಲ್ಲಿಂದ ತಗೊಂಡು ಹೋಗಿ ಮುಂದೆ ಸೋಮೇಶ್ವರನ ದೇವಸ್ಥಾನದಲ್ಲಿ ಒಂದು ಸೈಡ್ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಬಿಟ್ಟಿದ್ರು. ಈಗ 2 ವರ್ಷ ಆಗಿದೆ ಆದ್ಮೇಲೆ ಈ ಕಲ್ಲನ್ನೆಲ್ಲ ರೀಸೆಟ್ ಮಾಡಿರ್ತಕ್ಕಂಥ ಎಲ್ಲಾ ಕಲ್ಲು ರೀಸೆಟ್ ಆಗಿದೆ. ಹೌದೌದು, 2 ವರ್ಷ ಆಗಿದೆ ಎಲ್ಲ ಕಲ್ಲೆಲ್ಲ ರೀಸೆಟ್ ಆಗಿ 2 ಶೈಲಿಯ ದೇವಸ್ಥಾನ ಬರುತ್ತೆ ನೋಡಿ. ಇದು ಬಂದು ಹೊಯ್ಸಳರ ಕಾಲದ್ದು, ಇದು ಬಂದು ವಿಜಯನಗರ ಕಾಲದ್ದು. 2 ಶಿಲ್ಪಕಲೆ ಇರುತ್ತೆ ದೇವಸ್ಥಾನದಲ್ಲಿ, 2 ಶಿಲ್ಪಕಲೆ ಇದೆ. ಇಲ್ಲಿ ಯಾವುದೇ ರೀತಿ ಶನಿದೋಷ ಏನಾದ್ರೂ ಇದ್ರೆ ನಿವಾರಣೆ ಆಗುತ್ತೆ. ಅದಕ್ಕಂತಾನೆ ಪ್ರತಿ ಪೌರ್ಣಮಿಗೆ ಶನಿಶಾಂತಿ ಹೋಮ, ಸುದರ್ಶನ ಹೋಮ ಸಾಮೂಹಿಕವಾಗಿ ನಡೀತಾರೆ. ಸ್ವಾಮಿಯ ಜನ್ಮ ನಕ್ಷತ್ರ ಶ್ರವಣ ನಕ್ಷತ್ರಕ್ಕೆ ತಿರುಕಲ್ಯಾಣೋತ್ಸವ ಇರುತ್ತೆ. ಪ್ರತಿ ಶುಭ ಶುಕ್ರವಾರ ಸ್ವಾಮಿಗೆ ತಿರುಮಂಜನ ಅಭಿಷೇಕ ನಡೆಯುತ್ತೆ. ಪ್ರತಿ ಶನಿವಾರ, ಭಾನುವಾರ, ಸಂಕಷ್ಟಹರ ಚತುರ್ಥಿ, ಪೌರ್ಣಮಿ ಇಷ್ಟು ದಿನಗಳಲ್ಲೂ ವಿಶೇಷವಾಗಿ ಅನ್ನದಾಸೋಹ ಸೇವೆ ಸಹ ನಡೀತಾರೆ. 9591912589 ಹರ್ಷ ದೀಕ್ಷಿತ್.
ಇದು ಸ್ವಾಮೀಜಿನವರ ನಂಬರ್. ಅವ್ರದ್ದು ನೀವು ಏನೇ ಸಮಸ್ಯೆ ಇದ್ರೂ ನೀವು ಅವ್ರ ಹತ್ರ ವಿಚಾರಿಸೆ ಮಾಡ್ಬೋದು. ಸ್ವಾಮೀಜಿ ಅವ್ರದ್ದು ಇರುತ್ತೆ, ಮತ್ತೆ ಅಲ್ಲಿ ಇನ್ಚಾರ್ಜ್ ಇರ್ತಾರೆ, ಅವ್ರ ನಂಬರ್ ಇರುತ್ತೆ. ನೀವು ಕಾಂಟ್ಯಾಕ್ಟ್ ಮಾಡಿ ಮಾತಾಡಿಸ್ಕೊಳ್ಳಿ. ನೀವು ಒಮ್ಮೆ ಅಂತೂ ಈ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಬರಬೇಕು. ಲೈಫಲ್ಲಿ ನಿಮಗೆ ಮಸ್ತ್ ಮಸ್ತ್ ಖುಷಿ ಆಗುತ್ತೆ, ಅಷ್ಟು ಪ್ರಶಾಂತವಾಗಿ. ತುಂಬಾ ಓಪನ್ ಪ್ಲೇಸ್ ಈ ದೇವಸ್ಥಾನ ಸುತ್ತಮುತ್ತಲ.
ತುಂಬಾ ಹಿಂದೆ ಮುಂದೆ ಎಲ್ಲ ಕಡೆನೂ ಓಪನ್ ಪ್ಲೇಸ್ ಇದೆ. ತುಂಬಾ ಪ್ರಶಾಂತವಾಗಿದೆ. ಒಳ್ಳೆ ರೀಸೆಟ್ಟಿಂಗ್ ಅಂತ ಸಖತ್ತಾಗಿ ಮಾಡಿದೆ ದೇವಸ್ಥಾನ ಇದು. ನೋಡಿ, ನಿಮ್ಗೆ ನಂಬರ್ ಸಮೇತ ನಾನು ತೋರಿಸ್ತೀನಿ ನಿಮ್ಗೆ ಒಳಗಡೆ ಏನೇನ್ ಮಾಡಿದ್ದಾರೆ ಅಂತ.
ಕೇಶವಸ್ವಾಮಿನೇ ನಮಃ. ಪುಷ್ಪಾರ್ಚನ ಪೂಜಾಂ ಚ ಕರಿಷ್ಯೆ. ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀನಿವಾಸಾಯ ನಮಃ. ಓಂ ಲಕ್ಷ್ಮೀಪತಯೇ ನಮಃ. ಓಂ ಹನಾಮಯಾಯ ನಮಃ. ಜಗದ್ವಂದ್ಯಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ನಮಃ. ಶ್ರೀ ಭೂಸಮೇತ ಶ್ರೀ ಚನ್ನಕೇಶವಸ್ವಾಮಿನೇ ನಮಃ. ನಾನಾವಿಧಾದಿ ಪರಿಮಳಪತ್ರ ಪುಷ್ಪಾರ್ಚನ ಪೂಜಾಂ ಸಮರ್ಪಯಾಮಿ. ಶ್ರೀ ಭೂಸಮೇತ ಶ್ರೀ ಚನ್ನಕೇಶವಸ್ವಾಮಿನೇ ನಮಃ. ದಿವ್ಯ ಪಲ್ಲಾಂಡಹಾರತಿ ದೀಪಂ ದರ್ಶಯಾಮಿ.
ಈ ಪೂಜೆ ಎಲ್ಲ ಲೈವ್ ರೆಕಾರ್ಡಿಂಗ್ ಮಾಡಿರೋದು ನಾನು. ಈ ತರ ಆಪ್ಷನ್ಸ್ ಎಲ್ಲೂ ಸಿಗಲ್ಲ. ನೀವು ಒಮ್ಮೆ ಬನ್ನಿ, ನಿಮಗೂ ಗೂಸ್ ಬಂಪ್ಸ್ ಬರುತ್ತೆ. ನಿಮ್ಗೆ ಆ ದೇವಸ್ಥಾನದಲ್ಲಿ ಒಂಥರ ವೈಬ್ರೇಷನ್ ಬರುತ್ತೆ. ಈ ಟೆಂಪಲ್ ಅಲ್ಲೇ ನೋಡಿ, ಇದು ರೀಕನ್ಸ್ಟ್ರಕ್ಷನ್ ಮಾಡಿದಾಗ ನಂಬರ್ ವೈಸ್ ಸೆಟ್ ಮಾಡಿದ್ದಾರೆ. ಹೇಗಿದ್ದಿದ್ದು ಹಾಗೇನೆ ಮತ್ತೆ ರೀಸೆಟ್ಟಿಂಗ್ ಮಾಡಿದ್ದಾರೆ. ಎಕ್ಸಲೆಂಟ್ ಆಗಿ ಸೂಪರ್ ಆಗಿ ಸೆಟ್ಟಿಂಗ್ ಮಾಡಿದ್ದಾರೆ. ಸೂಪರ್ ಸೂಪರ್ ಡಿಸೈನಿಂಗ್ ಮಾಡಿದ್ದಾರೆ. ಇಲ್ಲಿ ಅನ್ನ ಪ್ರಸಾದ ಸಿಗುವಂತ ಜಾಗ ಇದು. ನೀವು ಸ್ಪಾನ್ಸರಿಂಗ್ ಮಾಡ್ಬೋದು ಅನ್ನ ಪ್ರಸಾದ. ನಿಮ್ಗೆ ಡೀಟೇಲ್ ಬೇಕಾಗಿದ್ದಲ್ಲಿ ಈ ಕೆಳಗಡೆ ಇರುವ 521 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಫುಲ್ ಡೀಟೇಲ್ ಆಗಿ ಹೇಳ್ತಾರೆ ಏನೇನ್ ಮಾಡಬೇಕು ಅಂತ, ಎಷ್ಟಾಗುತ್ತೆ ಅಂತಲೂ ಹೇಳ್ತಾರೆ. ನನಗಂತೂ ಸೂಪರ್ ಆಗಿ ಇಷ್ಟ ಆಯ್ತು. ನಿಮಗೂ ಇಷ್ಟವಾಗಿದ್ರೆ ನೋಡಿ, ಹಾಗೆ ಹೋಗಬೇಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video. ವಂದನೆಗಳು.